ಸ್ನೇಹಿತರೆ, ಈ ಹಿಂದೆ ನಾನು ನಿಮ್ಗೆ ಒಂದು ಎಪಿಸೋಡ್ ಮಾಡಿ ತೋರಿಸಿದ್ದೆ. ಏನಂತಂದ್ರೆ ಅಕ್ಷತ ಕಲಿಸುವಂತಹ ಒಂದು ಸಂಪ್ರದಾಯ ಹಿಂದೂಗಳಲ್ಲಿ ಯಾವ ರೀತಿ ಇದೆ ಅಂತ. ಈ ಅಕ್ಷತ ಕಲಿಸೋದು ಯಾವ ಕಾರಣಕ್ಕೆ, ಯಾಕಾಗಿ ಇದನ್ನ ಮಾಡ್ತಾರೆ, ಅಥವಾ ಯಾವ್ದಾದ್ರು ಶುಭ ಕಾರ್ಯ ಸ್ಟಾರ್ಟ್ ಮಾಡೋಕಿನ ಮುಂಚೆ ಅಕ್ಷತ ಕಲಿಸುವಂತಹ ಒಂದು ಪದ್ಧತಿ ಯಾಕಿದೆ ಅನ್ನೋದನ್ನ ನಾನು ಹೇಳಿದ್ದೆ. ಈ ಚೌಳ ಅಂತ ಏನ್ ಮಾಡ್ತಾರೆ ಮಕ್ಕಳಿಗೆ, ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಕೂದಲು ಕತ್ತರಿಸುವಂತಹ ಒಂದು ಸಂಪ್ರದಾಯ ಇದೆ. ಕೆಲವರು ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡ್ತಾರೆ, ಆದ್ರೆ ನಮ್ಮಲ್ಲಿ ಹಾಗಲ್ಲ. ಅದರಲ್ಲೂ ಉತ್ತರ ಕನ್ನಡ ಭಾಗದಲ್ಲಿ ಆ, ನಾವು ಸ್ಪೆಷಲ್ ಆಗಿ ಈ ಚೌಳ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಸಾಕಷ್ಟು ಆಚರಣೆಗಳು ಇರುತ್ತೆ, ಪದ್ಧತಿಗಳು ಇರುತ್ತೆ. ಆ, ತುಂಬಾ ಸುಂದರವಾಗಿ ಒಂದು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತಾರೆ. ಅದರಲ್ಲಿ ಒಂದು Tulsi chakra ಅಂತ ಕೂಡ ಹೇಳ್ತಾರೆ. ಚಕ್ರವನ್ನ ಕೂಡ ನೀವು ಕಾಣ್ತಾ ಇದ್ದೀರಿ, ತುಳಸಿ ಕಟ್ಟೆಗೆ ಮಾಡಿರುವಂತದ್ದು. ಸೊ ಇದರ ಪೂಜೆಯನ್ನ ಯಾವ ರೀತಿ ಮಾಡ್ತಾರೆ, ಯಾಕಾಗಿ ಈ ಪೂಜೆ ಮಾಡ್ಬೇಕು ಅನ್ನೋದನ್ನ ನಾನು ಇವತ್ತಿನ ಎಪಿಸೋಡ್ ಅಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ನನ್ನ ಮಗನಿಗೆ ಸಖತ್ತಾಗಿ ಜುಟ್ಟಿದೆ, ಚೆನ್ನಾಗಿ ಕೂದಲಿದೆ. ಇವತ್ತು ಒಂದೇ ದಿನ, ನಾಳೆ ಫುಲ್ ಕಟ್ ಮಾಡಿಬಿಟ್ಟು ಫುಲ್ ಬೇರೆ ಆಗ್ಬಿಡ್ತಾನೆ. ಸೊ ಹಂಗಾಗಿ ಇವತ್ತೇ ನೋಡ್ಕೊಳ್ಳಿ ಹೇಗೆ ಕಾಣ್ತಿದ್ದಾನೆ ಅಂತ. ನಾಳೆ ಡಿಫ್ರೆಂಟ್ ಆಗಿರುವಂತಹ ಆರಿವನ್ನ ನೀವು ನೋಡ್ಬೋದು.
ಪೂಜೆ ಪುನಸ್ಕಾರಗಳು ಅಂದರೆ ಮನೆಯಲ್ಲಿ ಜನ ಇದ್ದೇ ಇರ್ತಾರೆ. ಹಾಗೆಯೇ ನಮ್ಮನೆಯಲ್ಲಿಯೂ ಫಂಕ್ಷನಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಪೂಜೆ ಆಗ್ತಿದ್ದ ಹಾಗೆ ತುಳಸಿ ಕಟ್ಟೆಗೆ ಸುತ್ತು ಬರುವಂತಹ ಒಂದು ಪ್ರಕ್ರಿಯೆ ಕೂಡ ಇರುತ್ತೆ.
ಪುಷ್ಪದಕ್ಷಿಣಾಂ ಸಮರ್ಪಯಾಮಿ.
ಇನ್ನು Tulsi ಚಕ್ರದ ಕೊನೆಯಲ್ಲಿ ಎಲ್ಲರೂ ಕೂಡ ತುಳಸಿ ಕಟ್ಟೆಗೆ ಒಂದೊಂದು ನಾಣ್ಯವನ್ನು ಹಾಕಿ ಮತ್ತೆ ಸುತ್ತು ಬರಬೇಕಾಗುತ್ತೆ. ಸೊ ಈ ನಾಣ್ಯವನ್ನು ಹಾಕಿದ ನಂತರ ಒಂದು ಡಬ್ಬದಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ತಾರೆ. ಯಾರಾದರೂ ಮುಂದೆ ತಿರುಪತಿಗೋ ಅಥವಾ ಇನ್ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋದರೆ ಅವರ ಹತ್ರ ಕೊಟ್ಬಿಟ್ಟು ಅದನ್ನು ಹುಂಡಿಗೆ ಹಾಕಿಸುವಂತಹ ಪದ್ಧತಿ ಮುಂಚೆಯಿಂದ ಜಾರಿಯಲ್ಲಿತ್ತು. ಬಟ್ ಇವಾಗ ಯಾರು ತಿರುಪತಿಗೆ ಹೋಗೋರು ಸಿಗದೇ ಇದ್ದರೆ ಅದನ್ನು ಬ್ರಾಹ್ಮಣರಿಗೆ ದಕ್ಷಿಣೆಯಾಗಿ ಕೊಡ್ತಾರೆ. ನಂತರ ಮಹಾಮಂಗಳಾರತಿ. ಅದಾದ ಬಳಿಕ ಮನೆಯಲ್ಲಿ ಯಾರು ಹಿರಿಯರಿರ್ತಾರೋ ಅವರಿಗೆ ಮೊದಲು ಪ್ರಸಾದ ವಿತರಣೆ ಆಗುತ್ತೆ. ಅದಾದ ನಂತರ ಉಳಿದವರು ತಗೋಬೇಕು. ನನ್ನ ಮಗ ಚಿಕ್ಕವನಾಗಿದ್ರು ಪುರೋಹಿತರಿಗೆ ಅಥವಾ ದೇವರಿಗೆ ನಮಸ್ಕಾರ ಮಾಡಬೇಕು ಅನ್ನೋದನ್ನ ಮುಂಚೆಯಿಂದನೇ ಕಲಿಸಿದ್ವಿ. ಹಾಗಾಗಿ ಭಟ್ರು ತೀರ್ಥ ಕೊಡ್ತಾರೆ ಅಂತಾದರೆ ಅವನು ಮೊದಲು ನಮಸ್ಕಾರ ಮಾಡ್ತಾನೆ.
ಸ್ನೇಹಿತರೆ, ಮನೆಗಳಲ್ಲಿ ಎಷ್ಟು ಜಗಳಗಳಿರ್ಬೋದು ಅಥವಾ ಯಾರ್ಯಾರೋ ಯಾವ್ದ್ಯಾವ್ದೋ ಮೈಂಡ್ ಸೆಟ್ ಅಲ್ಲಿ ಇರ್ಬೋದು, ಆದ್ರೆ ನೀವು ಮನೆಯಲ್ಲಿ ಯಾವ್ದಾದ್ರು ಒಂದು ಪೂಜೆ ಪುನಸ್ಕಾರಗಳಿರ್ಬೋದು ಅಥವಾ ಯಾವ್ದಾದ್ರು ಒಂದು ಆಚರಣೆಯನ್ನ ಮಾಡಿ ನೋಡಿ, ಎಲ್ರೂ ಒಟ್ಟಾಗಿ ಖುಷಿ ಖುಷಿಯಾಗಿ ಆ ಒಂದು ಸಂದರ್ಭದಲ್ಲಿ ಪಾಲ್ಗೊಳ್ತಾರೆ.
ಸೊ ತುಳಸಿಯ ಚಕ್ರ ಅಂತ ನಾನು ಏನು ಕರೆದೆ, ಇದು ನೈಟ್ ಕೂಡ ಇಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. ಸೊ ಈ ರೀತಿ ದೀಪವನ್ನು ಹಚ್ಚಿಬಿಟ್ಟು ಆಗಲೇ ತೋರಿಸ್ದಾಗೆ ಎಲ್ಲ ಕಾಯಿನ್ಗಳನ್ನೆಲ್ಲ ಎಲ್ಲ ಇಟ್ಟಿದ್ವಲ್ಲ ನೋಡಿ, ಇವಾಗಲೂ ಇಲ್ಲೇ ಇದೆ. ಸೊ ಇದನ್ನು ಆ ನಂತರದಲ್ಲಿ ಅಂದರೆ ನಾಳೆ ಇದನ್ನು ತೆಗೆದುಬಿಟ್ಟು, ಅಂದರೆ ಯಾವಾಗ Tulsi chakra ಮಾಡ್ತೀವಲ್ಲ ಅದರ ಮರುದಿನ ಅದನ್ನು ತೆಗೆದುಬಿಟ್ಟು ಒಂದು ಡಬ್ಬದೆಲ್ಲ ಹಾಕಿ ಯಾರಾದರೂ ತಿರುಪತಿಗೆ ಹೋಗ್ತಾರೆ ಅಥವಾ ಬೇರೆ ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ ಅಂತಂದರೆ ಅಲ್ಲಿಗೆ ಅದನ್ನು ತಗೊಂಡು ಹೋಗಿ ಕಾಣಿಕೆಗೆ ಹಾಕುವಂತಹ ಒಂದು ಪದ್ಧತಿ ಇದೆ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ತುಳಸಿ ಚಕ್ರದ ಬಗ್ಗೆ. ಇನ್ನಷ್ಟು ವಿಡಿಯೋ ಜೊತೆಗೆ, ಆ, ಅಂದ್ರೆ ಚೌಳಕ್ಕೆ ಸಂಬಂಧಪಟ್ಟ ಇನ್ನಷ್ಟು ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡು.
ಬಾಯ್.